ಇದ್ಯಾವುದ್ದಿ ಕಲಿಸಿ ಗುರುವೇ ಕೊಡು ನಮಗೆ ಮತಿಯ. ಗುರುಗಳಿಗೊಂದು ಶರಣಾರ್ಥಿ, ಗುರು ಭಕ್ತರಿಗೊಂದು ಶರಣಾರ್ಥಿಯೋ. ಇದ್ಯಾವುದ್ದಿ ಕಲಿಸಿ ಗುರುವೇ ಕೊಡು ನಮಗೆ ಮತಿಯ. ಏನು ಸುಂದರವಾದಂತಹ ಸಂಜೆ, ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ ಇವತ್ತು. ಇವತ್ತಿನ ದಿನ ಏನಿದೆ ಇದು ಬಹಳ ಬಹಳ ಮುಖ್ಯವಾದಂತಹ ದಿನ. ನಮ್ಮ sanju weds geetha ಭಾಗ 2 ಇದರ ಒಂದು ಸ್ವಿಟ್ಜರ್ಲೆಂಡ್ನ ಶೂಟ್ ಏನು ಮಾಡಿದ್ದೀವಿ, ಅದರ ಜೊತೆಗೆ ಅದರ ಹಾಡೇನಿದೆ, ಅದರ ಒಂದು ಝಲಕ್ಕನ್ನ, ಅದರ ನೆನಪನ್ನ, ಅವರು ಕಳೆದ ದಿನಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕಾಗಿ ಇದೊಂದು ಕಾರ್ಯಕ್ರಮ. ಆದರೆ ಅದರ ಜೊತೆಗೆ ನಮ್ಮ ಛಲವಾದಿ ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಆಚರಣೆಯು ಅದರೊಳಗೆ ಒಳಗೊಂಡಿದೆ. ಬಹಳ ಖುಷಿಯಾಗುತ್ತೆ. ಛಲವಾದಿ ಕುಮಾರ್ ಅವರು ಈ ಚಿತ್ರದ ನಿರ್ಮಾಪಕರು, ಜೊತೆಗೆ ಅವರಿಗೆ ಕೈ ಜೋಡಿಸ್ತಕ್ಕಂಥವರು ಅವರ ಪತ್ನಿಯಾದಂತಹ ಪವಿತ್ರ ಅವರು, ಹಾಗೂ ಅವರ ಮಕ್ಕಳು, ಹಾಗೂ ಅವರ ತಾಯಿ. ಇವರೆಲ್ಲರೂ ಅವರ ತಾಯಿಯ ಆಶೀರ್ವಾದ ಅವರ ಮೇಲೆ ಎಷ್ಟು ಚೆನ್ನಾಗಿದೆ ಅಂದ್ರೆ, ಛಲವಾದಿ ಕುಮಾರ್ ಅವರು ಬೆಳೆದ ರೀತಿನೇ ಆಗಿದೆ. ಎಲ್ಲರೊಂದಿಗೆ ಬೆರೆಯುತ್ತಾ, ಸ್ನೇಹಿತನಾಗ್ತಾ, ಒಬ್ಬ ಒಳ್ಳೆ ವ್ಯವಹಾರಸ್ಥನಾಗ್ತಾ, ಸಮಾಜಮುಖಿಯಾಗ್ತಾ, ಜೊತೆಗೆ ಈಗ ಚಲನಚಿತ್ರರಂಗದಲ್ಲಿ ನಿರ್ಮಾಪಕರಾಗ್ತಾ ನಮ್ಮೆಲ್ಲರನ್ನ ಒಟ್ಟುಗೂಡಿಸಿ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ನಾನು ಅಂತ ಮತ್ತೆ ನಾಗಶೇಖರ್ಗೆ sanju weds geetha ಭಾಗ 2 ಅವಕಾಶ ಮಾಡಿಕೊಟ್ಟಿರೋದಿಲ್ಲ. ಅದಕ್ಕೆ ನಿಜವಾಗ್ಲೂ ನಾವು
Beautiful occasion. Ladies and gentlemen,
ಈಗ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೀನಿ ನಾನು. ಪತ್ರಿಕೋದ್ಯಮದವರು ಬಂದಿದ್ದೀರಿ, ನಮ್ಮ ಛಲವಾದಿ ಕುಮಾರ್ ಅವರ ಸ್ನೇಹಿತರು ಬಂದಿದ್ದೀರಿ, ನಮ್ಮ ಟೆಕ್ನಿಷಿಯನ್ ಇದ್ದೀರಿ, ಹಾಗೂ ಅವರನ್ನ ಹರಸಲಿಕ್ಕೆ ಬಂದಂತಹ
everybody,
ನೀವೆಲ್ಲರೂ ಇವತ್ತು ಬಂದಿರತಕ್ಕಂಥದ್ದು ಬಹಳ ಖುಷಿಯ ಸಂಗತಿ. ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ರಂಗಾಯಣ ರಘು ಇದ್ದಾರೆ, ನಮ್ಮ ಶರಣ್ ಅವರಿದ್ದಾರೆ, ನಮ್ಮ ಹೀರೋ srinagara kitty, ಇನ್ನೇನು ಕೆಲವೇ ಕ್ಷಣಗಳು ನಮ್ಮ ಡಿಂಪಲ್ ರಾಣಿ
with a lot of lot of shouting.
ಯಾರಿರ್ಬೋದು? ಯಾರು ಯಾರು ಹೇಳ್ಬೋದು ಅವ್ರ ಹೆಸರು?
Come closer, come closer.
Okay, rachita ram ಅವರಿದ್ದೀರಿ. ಇವರೆಲ್ಲರೂ ಈಗ ನಮ್ಮೊಳಗೊಳ್ತಾರೆ. ನಾವು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತೀವಿ. ಈಗ ನನಗೆ ಒಂದು ಮಜವಾದ ವಿಚಾರ ಏನು ಅಂದ್ರೆ, sanju weds geetha ಭಾಗ 2 ಅನ್ನೋದು ಏನಿದೆಯಲ್ಲ, ಇದು ಶುರುವಾಗೋಕ್ಕಿಂತ ಮುಂಚೆ ಒಂದು ನೆನಪನ್ನ ಹಾಯುವಂಥದ್ದು ನಮ್ಮ sanju weds geetha ಭಾಗ 1.
Entourage is here.
ನಾನು ಅದರ ಭಾಗವಾಗಿದ್ದೆ. ನಾನು ಕಲಾ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಜೊತೆಗೆ ಅದರಲ್ಲಿ ನಾನು ಒಂದು ಪಾತ್ರವಾಗಿದ್ದೆ.
Right
ಆದ್ರೆ ಆ ಇಡೀ ಒಂದು ಜರ್ನಿ ಇದೆಯಲ್ಲ, ಈ ನಾಗಶೇಖರ ಅನ್ನುವಂತಹ ಒಬ್ಬ ಈ ಹುಡುಗ, ಅವನು ಕಲ್ಲನ್ನೂ ಮಾತನಾಡಿಸುವಂತಹ, ಮೋಡ ಕರಗದೆ ಇದ್ರೆ ಅದನ್ನು ಕರಗಿಸಿ ಮಳೆಯನ್ನು ಹರಿಸಿಬಿಡುವಂತಹ ಒಬ್ಬ ಹುಡುಗ. ಬಹಳ ಖುಷಿಯಾಗುತ್ತೆ. ನಾಗ ಎಲ್ಲಿದೆಯಪ್ಪ?
ಯಾಕಣ
ಬಾಪ ಇಲ್ಲಿ, ನಾನು ನಿನ್ ಜೊತೆ ಮಾತಾಡ್ಬೇಕು, ಬಾಯಿ.
ನೀನು ಆಲ್ರೆಡಿ ಏನೋ ಒಂದು ಕೆಲಸ ಮಾಡಿ ಎಲ್ಲಿದೆಯಾ ಅಂತ ಕರೆಸಿ ಏನೇನೋ ಮಾಡಿದ್ಯಾ ಪುನಃ ನನಗೂ ಅದೇ ಅಂತ ಇದ್ರು.
ಬಾಯಿ. ಈ ನಾಗ ಭಾಗ 2 ಮಾಡೋದಿರ್ಲಿ, ಭಾಗ 2ಕ್ಕೆ ಭರ್ತಿ ನಿರ್ಮಾಪಕರು ಸಿಕ್ಕಿದ್ದಾರೆ, ಜೊತೆಯಲ್ಲಿ ಶಕ್ತಿ ಕೊಡುವಂಥವ್ರು. ಭಾಗ 1 ಮಾಡ್ಬೇಕಾದ್ರೆ ನಿಶಕ್ತಿ ಬಹಳ ಇತ್ತು, ದುಡ್ಡು ಒದ್ದಾಟ ಇತ್ತು. ಆದ್ರೆ ಕತೆನ ಅವನ ಬಾಯಲ್ಲಿ ಕೇಳಿದ್ರೆ ಬಹಳ ಚೆನ್ನಾಗಿರುತ್ತೆ. ಅವನು ಒಂದು ಇಡೀ sanju weds geetha ನೀನು ಯಾಕೆ ಶುರು ಮಾಡಿದೆ ಹೇಳಪ್ಪ? ಫಸ್ಟ್ ಸಾಂಗ್ ರೆಕಾರ್ಡ್ ಮಾಡಿದ್ವಿ, ನಮಗೆಲ್ಲ ಕೇಳಿದ್ವಿ, ನಾವು ಖುಷಿಯಾದ್ವಿ, ಏನ್ ಸಖತ್ತಾಗಿದೆ ಗುರು ಅಂತ. ಸಾಂಗ್ ಮುಗಿದ ತಕ್ಷಣ ಸಿನಿಮಾ ಶುರು ಮಾಡಬೇಕು ಅಂದ್ರೆ ಹೆಂಗೆ?
ಅದು ರಘುವಣ್ಣನೇ ಕೇಳ್ಬೇಕು, ಯಾಕೆಂದ್ರೆ ಬಹಳ ದೊಡ್ಡ ಕತೆ. ರಘುವಣ್ಣ ನಾವೆಲ್ಲ ಜೊತೆಗೆ ಆಕ್ಟ್ ಮಾಡ್ತಾ ಇದ್ದಾಗ ನಾನು ನೋಡ್ತಾ ಇದ್ದೆ, ಅವ್ರನ್ನ ಯಾವಾಗಲೂ ಅಬ್ಸರ್ವ್ ಮಾಡೋರು, ನೀನು ಭಾರಿ ಕಿಲಾಡಿ ಇವನನ್ನ.